ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯವರು ವೆಡ್ಡಿಂಗ್ ಆ್ಯನಿವರ್ಸರಿ ಸೊ 30ಗೆ ಇತ್ತಲ್ಲ, ಏನೋ ಸರ್ಪ್ರೈಸ್ ಗಿಫ್ಟ್ ಅಂತ ಬುಕ್ ಮಾಡಿರಬೇಕು. ಸೊ ಮಾರ್ನಿಂಗ್ ಬಂತು, ನನಗೂ ಗೊತ್ತಿಲ್ಲ ಏನು ಅಂತ. Wow, so nice. Wow, thank you so much ರೀ. ಸೊ ನೋಡಿ, ನೀವು ನನ್ನ ವೀಡಿಯೋಗೆಲ್ಲ ಸಪೋರ್ಟ್ ಮಾಡ್ತಿರೋದಕ್ಕೆ. ಸ್ವಲ್ಪ ಮುಂದೆ ಇಟ್ಕೊಳ್ಳಿ. Wow, ring light. So ನಿಮ್ಮ ಸಪೋರ್ಟಿಂದ ನಮ್ಮ ಮನೆಯವ್ರಿಗೂ ತುಂಬ ಖುಷಿಯಾಗಿ, ಸೊ ನನಗೆಲ್ಲ ಏನೇನು ಇನ್ಸ್ಟ್ರೂಮೆಂಟ್ ಬೇಕೋ ಅದನ್ನೆಲ್ಲ ಕೊಡಿಸಿದ್ದಾರೆ. ಸೊ thank you. ನೋಡಿ, ಸೊ ಸ್ಟ್ಯಾಂಡು, ನಾನು ಸ್ಟ್ಯಾಂಡ್ ಬೇಕು ತೊಗೋಬೇಕು ಅಂತ ಹೇಳಿದ್ದೆ ಜಸ್ಟ್ ಅವರಿಗೆ. ಬಟ್ ಅವ್ರು ಬುಕ್ ಮಾಡಿರೋದು ನಾನು ನಿಜವಾಗ್ಲೂ ಗೊತ್ತಿರಲಿಲ್ಲ. So ring light, wow, so nice, thank you. ನೋಡಿ, ನಿಮ್ಮ ಸಪೋರ್ಟ್ ಇರೋದ್ರಿಂದನೇ ನಮ್ಮ ಮನೆಯವ್ರು ಈ ಥರ ಎಲ್ಲ ಕೊಡಿಸ್ತಾ ಇದ್ದಾರೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನೋಡಿ, ಫೈನಲಿ ಸೆಟ್ ಮಾಡಿಕೊಟ್ರು. So nice. ನನಗೆ ವಿಡಿಯೋ ಎಲ್ಲ ಮಾಡೋಕ್ಕೆ ಸರಿ ಆಗ್ತಿರ್ಲಿಲ್ಲ. ಸೊ ಎಲ್ಲೆಲ್ಲೋ ಇಟ್ಕೊಂಡು ಸರಿ ಆಗ್ತಿರ್ಲಿಲ್ಲ. ಸೊ ಮಾಡಿದರು. ನೋಡಿ, ಹಿಂದೆ ಎಲ್ಲ ಏನೇನೋ ಇಟ್ಟಿದ್ದೀನಿ ಐಟಮ್ಸ, ಬೇಜಾರಾಗಬೇಡಿ. ನೋಡಿ, ಇದೆಲ್ಲ ನಿಮಗೆ ಕುಚ್ಚು ವಿಡಿಯೋ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಸೊ ಎಲ್ಲ ಆರ್ಗನೈಸ್ ಮಾಡ್ಕೊತಿದ್ದೀನಿ. ಇವಾಗ ವೀಡಿಯೋ ಮಧ್ಯೆ ಹೋಗಿ ಹೋಗಿ ತಂದು ತೋರ್ಸೋಕ್ಕಾಗಲ್ಲಲ್ಲ, ಸೊ ಎಲ್ಲ ಒಂದೇ ಸತಿ ಸೆಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಸೊ ಇವಾಗ ರಿಂಗ್ ಲೈಟು ಸೆಟ್ ಆಯಿತು, ಸ್ಟ್ಯಾಂಡು ಸೆಟ್ ಆಯಿತು. ಇನ್ಮೇಲೆ ಡೈಲಿ ಖಂಡಿತವಾಗಿಯೂ ನಿಮ್ಗೆ ನಿರಾಸೆ ಮಾಡಲ್ಲ, ಡೈಲಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.